ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗತ್ರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದಿರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಏನಪ್ಪ ಅಂದ್ರೆ ನಿನ್ನೆ ದಿನ ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬವನ್ನು ನಿಮ್ಮ ನಿಮ್ಮ ಮನೆಗಳಲ್ಲಿ ತುಂಬ ಜೋರಾಗಿ ಆಚರಿಸಿರಿ ಅಂತ ತಿಳ್ಕೊಂಡೀನಿ ರೀ. ಅದೇ ರೀತಿಯಾಗಿ ನಮ್ಮ ಮನೇಲಿ ಕೂಡ ವರಮಹಾಲಕ್ಷ್ಮಿ ಹಬ್ಬವನ್ನು ಭಾಳ ಚೆನ್ನ ಅದ್ದೂರಿಂದನೇ ಮಾಡೇವ್ರಿ. ಅಂದ್ರೆ ನಮಗೆ ನಮ್ಮ ಕೈಲಿ ಆಗಷ್ಟು ಆಗುವಷ್ಟು ದೇವಿ ನಮ್ಗೆ ಎಷ್ಟು ಶಕ್ತಿ ಕೊಟ್ಟಾಳಲ್ಲ ಅಷ್ಟಂತೂ ನಾವು ಖಂಡಿತವಾಗಿ ಮಾಡೇ ಮಾಡ್ತೀವಿ ರೀ. ಅದು ಎಷ್ಟು ಹಬ್ಬ ನಾವು ಹೆಂಗೆ ಮಾಡಿದರೂ ಪರವಾಗಿಲ್ಲ, ಆದ್ರೆ ಹಬ್ಬವನ್ನು ಅತಿಯಾಗಿ ಅಥವಾ ಹೆಚ್ಚು ಸಂತೋಷವಾಗಿ ಆಚರಣೆ ಮಾಡೋದ್ರಿಂದ ನಮ್ಮ ಮನಸ್ಸಿಗೆ ನೆಮ್ಮದಿಯನ್ನು ಕೊಡ್ತದೆ ರೀ. ಇದೆಲ್ಲ ಮಾಡಬೇಕಂತೇಳಿ ರೂಲ್ಸ್ ಇಲ್ಲ ರೀ, ಆದ್ರೂ ನಮ್ಮ ಖುಷಿಗಂತೇಳಿ ಅಥವಾ ನಮ್ಮ ನೆಮ್ಮದಿ, ನಾವು ಇದೇ ಥರ ಮಾಡಿದರೆ ನಮ್ಮ ಮನಸ್ಸಿಗೆ ನೆಮ್ಮದಿ ಆಗ್ತದೆ, ನಮ್ಮ ಮನಸ್ಸಿಗೆ ಅಲ್ಲ ನಮ್ಮ ಮನೆಗೂ ಒಳ್ಳೇದಾಗ್ತದೆ ಅಂಥೇಳಿ ನಮ್ಮ ಭಾವನೆಗಳು ರೀ. ಅದಕ್ಕೆ ನಾವು ಅದನ್ನು ಮುಗಿಸ್ಕೊಂಡೀವಿ ರೀ. ನಮ್ಮ ಮನೇಲಿ ಕೂಡ ನಿನ್ನೆ ನಾವು ಹೇಳಿರುವಂಥ ಸಮಯಕ್ಕೆ ಅಥವಾ ಯಾವ ಸಮಯಕ್ಕೆ ಪೂಜೆಯನ್ನು ಮಾಡ್ಕೊಳ್ಬೇಕಿತ್ತು ಅದೇ ಸಮಯಕ್ಕೆ ಪೂಜೆ ಆಯ್ತು ರೀ. ಅದೇ ರೀತಿಯಾಗಿ ಆಮೇಲೆ ಇವತ್ತು ಹುಣ್ಣಿಮೆ ಇರೋದ್ರಿಂದ ಏನಾಗ್ತದಪ್ಪ ಅಂದ್ರೆ ಪೂಜೆಯನ್ನು ವಿಸರ್ಜನೆ ಮಾಡುವಂಗಿಲ್ಲ ರೀ. ಸೊ ಅದಕ್ಕೆ ಎರಡು ದಿವಸ ಅಂತೂ ದೇವಿ ನಮ್ಮ ಮನೆಯೊಳಗೆ ಇರೋದು ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ. ಅದಕ್ಕೆ ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ ರೀ. ಭಾಳ ಅಂದ್ರೆ ದೇವಿ ಒಂದು ದಿವಸ ಆದಮೇಲೆ ಮರು ದಿವಸ ಅಂದ್ರೆ ಆಮೇಲೆ ಪ್ರತಿ ವರ್ಷವೂ ಆಮೇಲೆ ನಾವು ವಿಸರ್ಜನೆ ಮಾಡ್ತಾಯಿದ್ವಿ. ಸೊ ದೈವಿ ದೇವಿ ಈಗ ಎರಡು ದಿವಸ ನಮ್ಮ ಮನೇಲಿ ಇರ್ತಾರಂತ ಹೇಳಿ ನಮ್ಗೆ ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ. ಭಾಳ ಖುಷಿನೂ ಆಗಾಕತ್ತೈತ್ರಿ. ಯಾಕಂದ್ರೆ ಯಾವಾಗೂ ನಾವು ಈಗ ಎರಡೆರಡು ದಿವಸ ಅಂತೂ ಇಟ್ಕೊಂಡಿಲ್ಲ. ಇದು ಎರಡು ದಿವಸ ಅಂತ ಹೇಳಿದ್ರೆ ಒಂಥರ ಮನಸ್ಸಿಗೆ ಆಯಿತು, ಮನೆಗೂ ಆಯಿತು, ಒಂದಿಷ್ಟು ಖುಷಿಯ ವಾತಾವರಣ ಅಂತಲೇ ಹೇಳ್ಬೋದು ಹೇಳ್ಬೋದು ರೀ. ಅದೇ ರೀತಿಯಾಗಿ ಇವತ್ತು ಏನಪ್ಪ ಅಂದ್ರೆ ರಕ್ಷಾಬಂಧನ ಅಥವಾ ನೂಲ ಹುಣ್ಣಿಮೆ ಅಂತೇಳಿ ತಿಳ್ಕೊಳ್ರಿ. ಯಾರೆಲ್ಲ ನೂಲ ಹುಣ್ಣಿಮೆನ ಅಥವಾ ರಕ್ಷಾಬಂಧನನ ಮುಗಿಸ್ಕೊಂಡಿರಲ್ಲ, ಅಂದ್ರೆ ರಾಖಿಯನ್ನು ಕಟ್ಟಿಲ್ಲಲ್ಲ, ದಯವಿಟ್ಟು ಈ ಒಂದು ಟಿಪ್ಪಿಂದ ನೀವು ತಿಳ್ಕೊರಿ. ಏನಪ್ಪ ಅಂತಂದ್ರೆ ನೀವು ಆದಷ್ಟು ಒಂದು ಗಂಟೆ ಒಳಗಾಗಿನ ರಾಖಿಯನ್ನು ಕಟ್ಟಲಿಕ್ಕೆ ಪ್ರಯತ್ನ ಪಡಿರಿ, ಅಥವಾ ನಿಮ್ಮ ಅಣ್ಣ ತಮ್ಮಂದಿರಿಗೆ ಒಳ್ಳೇದಾಗಲಿ ಅಂಥೇಳಿ ನೀವು ಆಶೀರ್ವಾದ ಮಾಡಿ ಈ ನೂಲು ಹುಣ್ಣಿಮೆನ ಅಥವಾ ನೂಲನ್ನು ಕಟ್ತಾ ಇರ್ತೀರಿ. ಮೊದಲಿನ ಕಾಲದಾಗೆಲ್ಲ ಒಂದಿಷ್ಟು ದಾರ ದಾರದ ಎಳೆಗಳನ್ನು ಅದಕ್ಕೆ ಒಂದು ಸ್ವಲ್ಪ ಇದದು ಹಚ್ಬಿಟ್ಟು ಅರಿಶಿಣವನ್ನು ಹಚ್ಬಿಟ್ಟು ಅದನ್ನೇ ನೂಲು ಅಂಥೇಳಿ ಕಟ್ತಿದ್ರು. ಇವಾಗೆಲ್ಲ ಇತ್ತೀಚಿನ ದಿನಗಳಲ್ಲಿ ನೂಲು ಅಂದ್ರೆ ನೂಲು ಹುಣ್ಣಿಮೆ ಬದಲಾಗಿ ನೂಲ ದಾರವನ್ನು ಬದಲಾಗಿ ರಾಖಿ ಅಂಥೇಳಿ ಮಾಡ್ಯಾರ, ಅದನ್ನು ನಾವು ಕಟ್ತೀವಿ. ಸೊ ಅದು ಯಾಕಪ್ಪ ಅಂದ್ರೆ ನಮ್ಮ ಅಣ್ಣ ತಮ್ಮರಿಗೆ ಒಳ್ಳೇದಾಗಲಿ ಅಂಥೇಳಿ ನಾವು ಹಾರೈಸ್ತೀವಿ ರೀ. ಸೊ ಅದಕ್ಕೆ ಅದನ್ನು ಟೈಮಿಂಗ್ ಅಂತೂ ಭಾಳ ಅಂದ್ರೆ ಭಾಳ ಮುಖ್ಯ ಐತ್ರಿ. ಯಾರೇ ಅಣ್ಣ ತಮ್ಮ ಆಗಿರ್ಬೋದು, ಅಕ್ಕ ತಂಗಿರಾಗಿರ್ಬೋದು, ಅಕ್ಕ ತಮ್ಮ ಅಥವಾ ಅಕ್ಕ ತಂಗಿ, ಇವರೇ ಇಂಥ ಸಂಬಂಧದೊಳಗೆ ಏನಾದರೂ ಒಂದಿಷ್ಟು ಮನಸ್ತಾಪಗಳು ಬಂದೇ ಬಿಡ್ತಾವೆ. ಸೊ ಯಾರೂ ಮನಸ್ಸಿನಲ್ಲಿ ಇಟ್ಕೊಳ್ಳಾರ್ದ ಈ ಹಬ್ಬವನ್ನು ಆಚರಣೆ ಮಾಡಿರಿ, ರಕ್ಷಾಬಂಧನವನ್ನು. ಎಲ್ಲ ನಿಮ್ಮ ಮನೇಲಿ ನಿಮ್ಮ ಮನಸ್ಸಿನಲ್ಲಿರುವಂಥ ಗೊಂದಲಗಳು ಆಮೇಲೆ ಬೇಸರಗಳನ್ನ ದೂರ ಮಾಡಿ ಮಾಡಿಕೊಂಡು ಈ ಹಬ್ಬವನ್ನು ಆಚರಣೆ ಮಾಡಿರಿ. ಆದಷ್ಟು ಒಂದು ಗಂಟೆ ಒಳಗಾಗಿ ನೀವು ಈ ಕೆಲಸನ ಮುಗಿಸ್ಕೊಂಬಿಡ್ರಿ. ಆಮೇಲೆ ಸಾಯಂಕಾಲದ ಹೊತ್ತು ಮಧ್ಯೆ ಒಂದು ಗಂಟೆ ಮೇಲೆ ನೀವು ರಾಖಿನ ಕಟ್ಟಲಿಕ್ಕೆ ಹೋಗಬೇಡ್ರಿ. ಯಾಕಂತಂದ್ರೆ ಒಂದಿಷ್ಟು ಒಳ್ಳೇದಾಗಲಿ ಅಂಥೇಳಿ ನಿಮ್ಗೆ ನಾನು ಹೇಳಾಕತ್ತೀನಿ ರೀ. ಮತ್ತು ಮುಂದಿನ ಬ್ಲಾಗಾಗ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್ ರೀ.